ತಡಿ. ಎಲ್ಲರಿಗೂ ನಮಸ್ಕಾರ. ನಾನು ಹೊಸ್ದಾಗಿ ವಿಡಿಯೋ ಮಾಡಕತ್ತಿದ್ದೀನಿ, ಎಲ್ಲರೂ ಲೈಕ್ ಮಾಡಿ. ಈಕೆ ನನ್ನ ಮಗಳು ನಿತ್ಯಪ್ರಿಯ ಅಂತ 1ನೇ ಕ್ಲಾಸ್ ಓದ್ತಾಳೆ. ಭಾಳ ಬೆರಿಕೆ ಅದಾಳ, ಚೂಟಿ. ತಾನೇ ಸೈನ್ ಮಾಡಿಕೊಂಡು ಟೀಚರ್ ಹಾಕ್ಯಾರ ಅಂತ ಹೇಳ್ತಾಳೆ. ಅಷ್ಟು ಅಷ್ಟು ಹುಷಾರದಾಳ ಈಕಿ. ಹುಷಾರದಾಳ, ಓದ್ತಾಳೆ, ಎಲ್ಲ ಓದ್ತಾಳೆ, ಹುಷಾರದಾಳ. ಏನು ಹಂಗೇನಿಲ್ಲ. ಒಂದೊಂದು ಸಕ ನಮ್ಮನ್ನು ಹೆಂಗೆ ಚೆಕ್ ಮಾಡ್ತಿರ್ತಾಳೆ. ಇದು ಏನು ನಾನು ಹಾಕ್ಯಂದಿದ್ದೆ ಏನು ಟೀಚರ್ ಹಾಕ್ಯಾರ ಕಂಡು ಹಿಡಿತಾರ ಅಂತ ಮಾಡ್ತಾಳೆ, ಏನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮಗೂ ಒಂದೊಂದು ಸಕ ಯಾಮಾರಿಸ್ತಿರ್ತಾಳೆ. ಸ್ವಲ್ಪ ಆರಾಮಿಲ್ಲ ಆಕೆಗೆ ಅಲ್ಲ, ಜ್ವರ ಬಂದವು, ಸ್ವಲ್ಪ ಬೆಚ್ಚಗದ ಅಲ್ಲ, ಸ್ವಲ್ಪ ಬೆಚ್ಚಗೈತಿ, ಹಂಗಾಗಿಬಿಟ್ಟು ಡಲ್ ಅದಾಳ.
ಹ್ಞೂ ಹ್ಞೂ
ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಚಿಕ್ಕ ಮಾತು ಮೈ ಎಷ್ಟು ಸುಡ್ತಲ್ಲ, ಮೈ ಬೆಚ್ಚಗೈತಿ ಅಲ್ಲ. ಬಿಸ್ಲಾಗ ಹೋಯ್ದೇನ?
ಇಲ್ಲವಾ?
ಹಾಂ, ಬಿಸ್ಲಾಗ ಹೋಯ್ದೆ ನೋಡಿ, ಎಷ್ಟು ಸುಡ್ತೈತಿ ಮೈ.
ನಾನು ಕರ್ದೆ. ಎಲ್ಲಿ ಸೊರ್ತೈತೆ?
ಯವ್ವ ಇಲ್ಲಿ ನೋಡ, ನಿನಗೆ ಅನ್ಸಲ್ಲ ಅದು, ನಮ್ಮ ಬೆಚ್ಚಗಿದ್ದರಿಗೆ ಅದು ಅನ್ಸಲ್ಲ, ಇನ್ನೊಬ್ರಿಗೆ ಗೊತ್ತಾಗುತ್ತೆ ಅದು ಮೈ ಬೆಚ್ಚಗಾಗಿರೋದು. ಹಿಂಗೆ ಮುಟ್ಟಿದ್ನೆ ಅಷ್ಟು ಮೈ ಬೆಚ್ಚಗೆ ಸುಡ್ತೈತಿ.
ನಿಂತ
ಏನು ನೋಡು, ನಾ ನೋಡು,
ನಿನಗೆ ಬಂದೇ ಇಲ್ಲ.
ಇಲ್ಲ ಮತ್ತೆ ನೀನು ಜ್ವರ ಬಂದಾವ ನಿನಗೆ, ಅದಕ್ಕೆ ಮೈ ಸುಡಕತ್ತೈತಿ ನೋಡು.
ಸುಡ್
ಮಕ್ಕರವ ಮನ್ಯಾಗ ಅಂತಂದ್ರೆ ಊರೆಲ್ಲ ಸುತ್ತಾಕೋತಾಳೆ, ಫ್ರೆಂಡನ್ನೆಲ್ಲ ಒಂದು ರೌಂಡ್ ಹಾಕ್ಯಂಬರ್ತಾಳೆ ಫ್ರೆಂಡನ್ನ.
ಒಂದು ಡ್ರೋನ್ ಎಲ್ಲ ಸುರ್ತಾರ್ಕೊಂಡ್ ಬರ್ತೀನಿ.
ಹಾಂ, ನೀನು
ಬೆಂಗಳೂರು, ರಾಯಚೂರು.
ಬೆಂಗಳೂರು ರಾಯಚೂರು ಎಲ್ಲ ಓದ್ತೇನು? ಇನ್ನೇನು ಸಾಲಿ ರಜೆ ಕೊಡುತ್ತೆ ಬೆಂಗ್ಳೂರಿಗೆ ಹೋಗ್ಬೇಕಂತ ಕಾಯ್ಕೊಂಡು ಕುಂತ್ಬಿಟ್ಟಾಳೆ ಈಗಾಗಲೇ, ಯಾವಾಗ ಸಾಲಿ ರಜೆ ಕೊಡುತ್ತೆ ಅಂದ್ಬಿಟ್ಟು. ಬೆಂಗ್ಳೂರಾಗ ಯಾರು ಅದಾರ?
ನೀ ಪೊಲೀಸ್ ಮಾಮ, ಶ್ರೇಯ ಅಕ್ಕ ಮತ್ತು ಅದಾರ.
ಹ್ಞೂ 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 ಹ್ಞೂ
ದೊಡ್ಡ ಮನೆ ಐತೆ, ಅದಕ್ಕೆ ನೋಡ್ಬೇಕು ಅಂತ ಮನಸ್ಸು.
ಹೌದೇನ?
ಹ್ಞೂ
ಆಯ್ತಾ, ಬೆಂಗ್ಳೂರಿಗೆ ರಜೆ ಕೊಡಲಿ ಹೋಮೇನ?
ನನಗೆ ಗುಳ್ಳೆದ್ದವ, ಅದಕ್ಕೆ ಅಲ್ಲಿ ಮೆನ್ ಇಟ್ಕೊಂಡಿನಿ.
ಹ್ಞೂ ಅದು ಗುಳ್ಳೆಲ್ಲವೂ ಒಟ್ಟು ತಟ್ಟು ಅಂತ ಎದಾಳ್ತಾವಲ್ಲ ಅವು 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 ಜೇಜಿ.
ಒಟ್ಟು
ಹಂಗೆಲ್ಲ ಹೊರಗೆ ಅಡ್ಡಾಡ್ಬಾರ್ದು ನೀ ಬಿಸ್ಲಾಗ ಅಂತ ಹೇಳಿದ್ನಿಲ್ಲ. ತುಪ್ಪ ಹಚ್ಚಿದ್ನಿಲ್ಲ, ತುಪ್ಪ ಹಚ್ಚಿಬಿಟ್ಟು ಮೈಯೆಲ್ಲ ತಲೆ ಮ್ಯಾಗ ನೀರು ಹಾಕಿದ್ನಿಲ್ಲ.
ಹ್ಞೂ ಹ್ಞೂ ಇಲ್ಲಿನ ಹಾಗೆ.
ಮತ್ತು ಸಣ್ಣ ಸ್ವಲ್ಪ ಕಾಣ್ತಾವ ನೋಡು.
ಹ್ಞೂ
ಅವು ತುಪ್ಪ ಹಚ್ಚಿ ತಪ್ಪಲ ಹಾಕಿ, ಬೇವಿನ ತಪ್ಪಲ ಹಾಕಿ ತಲೆ ಮ್ಯಾಗೆಲ್ಲ ಹಾಕಿ.
ಹ್ಞೂ ಹ್ಞೂ ತಲೆ ಮೇಲೆ ತೊಳಸ್ಬೇಕಂತ.
ಮತ್ತು ತೊಳ್ಸಿನಿಲ್ಲ ನಾನು.
ಹ್ಞೂ ದಿನ ತೊಳಸ್ಬೇಕಂತ.
ಹ್ಞೂ, ಮತ್ತು ದಿನ ತೊಳಸಂತಾಗ 5 ದಿನ ತನಕ, 5 ದಿನ ತನಕ ನೀರು ಹಾಕ್ಬೇಕು.
ಆ ಗುಳ್ಳು ಆಗತ್ತನ ತೊಳಸು.
ಹ್ಞೂ, ಆಯ್ತು ತಗೋ, ಅಷ್ಟ ಮಾಡು.
ನೋಡು, ನಾನು ಜಗ್ಗೆ ಕೂದ ಬಂದ.
ಕಟ್ ಮಾಡ್ಸಮ್ ತಗೋ.
ಬ್ಯಾಣೆ ಬ್ಯಾಡ, ಜುಟ್ಟಕ್ಕಿಂತೀನಿ ಒಂದು ಜುಟ್ಟ, ಎರಡು ಜುಟ್ಟ.
ಮತ್ತು ಕಿವಿಯನು ನೋಡು, ಅದನ್ನ ಕಡ್ಡಿ ಇಟ್ಕೊಂಡ ಕಿವಿ ಬ್ಯಾನ್ ಅಂತ ಕೇಸಿ ಕಿವಿ ಬ್ಯಾನ್ ಆಗ್ಬಿಟ್ಟವನು.
ಇಲ್ಲಿ ಇಲ್ಲವ, ಏನಾರು ಮುಟ್ಟಿದ್ರಷ್ಟು ಬ್ಯಾಣ.
ಇಲ್ಲದಲ್ಲ ಕಡ್ಡಿ. ಹ್ಞೂ, ಅದು ಕಿವಿಯೇನು ಸಣ್ಣ ಕಡ್ಡಿ ಇಟ್ಟಿದೆಲ್ಲ, ಒಂದು ಸ್ವಲ್ಪ ಕಿವಿಯ ನೋಡ್ಬೇಕಾದ್ರೆ ಅವು ಕಡ್ಡಿ ಅದು ಇದಾಗಿರ್ತಾವೆ, ದಪ್ಪ ಇರ್ತಾವಲ್ಲ, ಹಂಗಾಗಿ ಕಿವಿ ಬ್ಯಾನಾಗ್ಯಾವು.
ಬರೇ ಒಳಕ ಹಿಂಗೆ ಮಾಡ್ರ ಹಿಂಗೆ ಹಿಂಗೆ ಬರ್.
ಅದು ನೀನು ಹಂಗೆ ಮಾಡ್ಕ್ಯಂಡು ಮಾಡ್ಕ್ಯಂಡೆ ಎಲ್ಲ ಅದು ಇದು ಮಾಡಿದೆ ಅಂತ ತಗ ಹೇಳಿದ್ರು ನಿನ್ನ ಫ್ರೆಂಡೆಲ್ಲ ಶಾಲ್ಯಾಗ. ಅದು ಹಿಂದುಳ್ದೆಲ್ಲ ತಿರುಗ್ಕ್ಯಂಡು ನಟ್ಟು ತಿರುಗ್ಕ್ಯಂಡು ತಿರುಗ್ಕ್ಯಂದು ಬ್ಯಾನ್ ಮಾಡ್ಕ್ಯಂಡಿ ನೀ. ಸುಮ್ಮನೆ ಇರಲ್ಲ ನಿನ್ನ ಕೈ ಅಷ್ಟೆ ಏನು ಅಲ್ಲ. ಎಲ್ಲ ನಾಟಕ. ಸುಮ್ಮನೆ ಇದ್ರೆ ಏನಾಗಲ್ಲ.
ನಮ್ಮ ಮನೆ ನೋಡಿದ ನೀನು?
ಎಲ್ಲಿ?
ಎಲ್ಲೈತಿ ನೋಡಿಯಾ?
ಎಲ್ಲೈತಿ?
ರಾಯಚೂರು, ಬೆಂಗಳೂರು,
ನೀನೀಗ ಯಾವ ಊರಾಗದ್ದಿ?
ವೀರಪುರ್.
ಸೀದಾ ಕುಂತ ನೀನು ಕಾಣಿಸೋಲ್ಲ. ಅಷ್ಟು ನೆಟ್ಟು ಕುಂತ್ಕೋಬೇಕು. ಮುದ್ಯಾರ ದಿವ್ಸ ಹಿಂಗೆ ಕುಂತ ಹಿಂಗೆ ಇಷ್ಟು ಕುಂತ ಹಿಂಗೆ ನೆಟ್ಟಗೆ. ಹಾಂ, ಈಗ ಕಾಣ್ತೈತಿ ನೋಡು.
<laughs>